Kalaburagi ಯಲ್ಲಿ ನಕಲಿ ರಸಗೊಬ್ಬರ ಕಂಪನಿಗಳ ಹಾವಳಿ ಜಾಸ್ತಿಯಾಗಿದ್ದು, ಕಳಪೆ ಗೊಬ್ಬರ ಮಾರಾಟ ಮಾಡಿ ರೈತರಿಗೆ ಮಹಾ ಮೋಸ ಮಾಡ್ತಾ ಇದ್ದಾರೆ. Kalaburagi ಯಲ್ಲಿ ವಿವಿಧ ಕಂಪನಿಗಳಿಂದ ರಸಗೊಬ್ಬರ ತಯಾರಿಕೆ ನಡೀತಾ ಇದ್ದು, ರಸಗೊಬ್ಬರ ತಯಾರಿಕಾ ಘಟಕದಲ್ಲಿ ಸುಸಜ್ಜಿತ ಲ್ಯಾಬ್ ಇಲ್ಲ, ರಸಗೊಬ್ಬರ ತಯಾರಿಕೆಗೆ ರಾಸಾಯನಿಕಗಳ ಅನುಪಾತ ಇಲ್ಲ, ಲ್ಯಾಬ್ ಪರೀಕ್ಷೆಯಲ್ಲಿ ಕಂಪನಿಗಳ ಕಳ್ಳಾಟ ಬಯಲಾಗಿದೆ. ನಂದೂರ್ ಕೈಗಾರಿಕಾ ಪ್ರದೇಶದಲ್ಲಿರುವ ತಯಾರಿಕಾ ಘಟಕಗಳು ಸುಸಜ್ಜಿತ ಲ್ಯಾಬೇ ಇಲ್ಲ, ರಾಸಾಯನಿಕ ಅನುಪಾತನೂ ಸರಿ ಇಲ್ಲ, ಗುಣಮಟ್ಟ ಕಾಯ್ದುಕೊಳ್ಳುವಲ್ಲಿ ಫೇಲ್ ಆಗಿವೆ ಈ ಕಂಪನಿಗಳು. ಇದರಿಂದಾಗಿ ರೈತರಿಗೆ ಮೋಸ ಆಗ್ತಾ ಇದೆ. ಕಳಪೆ ಗೊಬ್ಬರ ಮಾರಾಟದಿಂದ ರೈತರಿಗಾಗ್ತಾ ಇರೋ ಮಹಾ ಮೋಸ, ಅದರ ಜೊತೆಗೆ ಲ್ಯಾಬ್ ಪರೀಕ್ಷೆಯಲ್ಲಿ ಅನುಪಾತವೂ ಸರಿ ಇಲ್ಲ ಅನ್ನೋದು ಬಯಲಾಗ್ತಾ ಇದೆ.
ಇದರಲ್ಲಿ ಸುಮಾರು ಐದು ಮಿಕ್ಸಿಂಗ್ ಯೂನಿಟಿಗೆ ನಾವು ಈಗ ಆಲ್ರೆಡಿ ಲೈಸೆನ್ಸ್ ರದ್ದು ಮಾಡೋಕ್ಕೆ ಮಾನ್ಯ ಆಯುಕ್ತರಿಗೆ ನಾವು ಪ್ರಸ್ತಾವನೆ ಕಳಿಸಿದ್ವಿ. ಅದ್ರ ಪ್ರಕಾರ ಲೈಸೆನ್ಸ್ ಸಹಿತ ರದ್ದಾಗಿದೆ. ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣಗಳಿರೋದ್ರಿಂದ ಈಗ ಆಲ್ರೆಡಿ ನಾವು ಏನು ಮಾಡಿದ್ದೀವಿ, ಸ್ಟೇ ಸಿಕ್ಕಿರೋದ್ರಿಂದ ಅವು ಉತ್ಪಾದನೆ ಮಾಡ್ತಿದ್ದಾರೆ ಅವರು. ಈಗ ನಾವೇನು ಮಾಡಿದ್ದೀವಿ, ಅದಕ್ಕೆ ಅವರು ಮಾಡ್ತಾ ಇರೋದು ಉತ್ಪಾದನೆ ಕ್ವಾಲಿಟಿ ಇರಬೇಕಂತೇಳಿ ನಾವು ಚೆಕ್ ಮಾಡಬೇಕಾಗಿದೆ. ಈಗ ಆಲ್ರೆಡಿ ನಮ್ಮ ಮಾಲಾಶ್ರೀ ಅಂತ ನಮ್ಮ ಫರ್ಟಿಲೈಸರ್ ಇನ್ಸ್ಪೆಕ್ಟರ್ ಇದ್ದಾರೆ, Kalaburagi ಯಲ್ಲಿ ಸೆವೆಂಟೀನ್ ಆಲ್ ತೆಗೆದಿದ್ದಾರೆ, ಸಬ್ಸ್ಟ್ಯಾಂಡರ್ಡ್ ಬಂದಿದೆ, ನೋಟಿಸ್ ಕೊಟ್ಟಿವಿ. ಲಕ್ಷ್ಮೀ ಕಾಂಬ್ಳೆ ಅಂತ ನಮ್ಮ ಇನ್ಸ್ಪೆಕ್ಟರ್ಸ್ ಇಲ್ಲಿ Kalaburagi ಯಲ್ಲಿ ಸಬ್ ಸ್ಯಾಂಪಲ್ ತೆಗೆದಾರೆ, mixture fifteen zero five zero five substandard ಬಂದಿದೆ, ಅದು ಕೇಸ್ ಹಾಕ್ತಾ ಇದ್ದೀವಿ. ಆನಂತರ ಜೇವರ್ಗಿಯಲ್ಲಿ ಸಾಕ್ಷಿ ಅಲ್ಮದ್ ಅಂತ ನಮ್ಮ ಒಬ್ಬರು ಇನ್ಸ್ಪೆಕ್ಟರ್ ಇದ್ದಾರೆ, ಅವರು ಪಿ ಡಿ ಎಮ್ ತೆಗೆದಾರೆ, ಪೊಟ್ಯಾಶ್ ಡಿರೈವ್ಡ್ ಫ್ರಮ್ ಮೊಲಾಸಿಸ್, ಅದು ಮಿಕ್ಸಿಂಗ್ ಯೂನಿಟ್ ಅಥಣಿದು, ಅದು ಅದು ಸಬ್.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಕಳಪೆ ಗುಣಮಟ್ಟ, ಅನುಪಾತ ಸರಿ ಇಲ್ಲ, ಇಷ್ಟು ಹಾವಳಿಗಳಾಗ್ತಾ ಇದ್ರು ಏನ್ ಸಮಸ್ಯೆ ಆಗ್ತಾ ಇದೆ ಸರ್ಕಾರದ ಕ್ರಮದಲ್ಲಿ? ಯಾಕಿದ್ರ ಬಗ್ಗೆ ಗಮನ ಹರಿಸೋದಕ್ಕಾಗ್ತಾ ಇಲ್ಲ?
ಹೌದು ಭಾವನಾ, ಇದು ಕೇವಲ ಒಂದೇ ವರ್ಷದಲ್ಲ, ಅಂದ್ರೆ ಕಳೆದ ಎರಡು ಮೂರು ವರ್ಷಗಳಿಂದಲೂ ಕೂಡ ಕೃಷಿ ಇಲಾಖೆಯ ಅಧಿಕಾರಿಗಳೇ ಲ್ಯಾಬ್ ಲ್ಯಾಬ್ ರಿಪೋರ್ಟ್ ತರಿಸ್ಕೊಂಡಾಗ ಇಲ್ಲಿ ಅನುಪಾತ ಸರಿ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬಂದಿದೆ. ಆದಾಗ್ಯೂ ಕೂಡ ಯಾವುದೇ ಕ್ರಮಗಳಾಗ್ತಾ ಇಲ್ಲ. ಒಂದ್ ಕಡೆ ನ್ಯಾಯಾಲಯ ಆ ಈ ಕೃಷಿ ಇಲಾಖೆಯ ಅಧಿಕಾರಿಗಳು ಮೊದಲು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿಯೇ ಇಲ್ಲಿ ಯಾವುದೂ ಕೂಡ ಅನುಪಾತ ಸರಿ ಇಲ್ಲ ಅಂತ ಹೇಳಿ ಈ ಲೈಸೆನ್ಸ್ ಅನ್ನೇ ರದ್ದುಪಡಿಸಿ ಆದೇಶ ಕೂಡ ಮಾಡಿತ್ತು. ಬೆಂಗಳೂರು ಕೃಷಿ ಇಲಾಖೆ ಅಧಿಕ ಅಧಿಕಾರಿಗಳು ಲೈಸೆನ್ಸ್ ಅನ್ನ ರದ್ದುಪಡಿಸಿದರು. Kalaburagi ಯಲ್ಲಿರುವಂತಹ ಐದು ಫರ್ಟಿಲೈಸರ್ ಕಂಪನಿಗಳ ಲೈಸೆನ್ಸ್ ಅನ್ನ ರದ್ದುಪಡಿಸಲಾಗಿತ್ತು. ಅದಾದ ನಂತರ ಅವರು ಕೋರ್ಟ್ಗೆ ಹೋದ್ರು. ಕೋರ್ಟ್ ಆ ವಿಚಾರಕ್ಕೂ ಸ್ಟೇ ತಂತು. ಹಾಗಂದ ಮಾತ್ರಕ್ಕೆ ಕೋರ್ಟ್ ಇವರು ಅನುಪಾತವೇ ಇಲ್ಲದೆ ಮಾಡುವಂತ ಕೂಡ ಹೇಳಿರೋದಿಲ್ಲ. ಆ ಕೋರ್ಟ್ಗೆ ಮನವರಿಕೆ ಮಾಡುವಲ್ಲಿ ಒಂದು ಭಾಗ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ವಿಫಲರಾಗಿದ್ರೆ, ಈಗಲೂ ಕೂಡ ಕಳೆದ ಮೇನಲ್ಲಿ ಮತ್ತೆ ಒಂದ್ಸಲ ಟೆಸ್ಟಿಂಗ್ ಮಾಡಿಸಲಾಗಿರುವಂತದ್ದು, ಅಲ್ಲೂ ಕೂಡ ಆ ಅನುಪಾತ ಕಡಿಮೆ ಬಂದಿರುವಂತದ್ದು. ರಾಸಾಯನಿಕಗಳ ಅನುಪಾತ ಯಾವ ರೀತಿ ಇರಬೇಕು, ಯಾವ್ದ್ಯಾವ್ದು ಎಷ್ಟೆಷ್ಟು ಕಂಟೆಂಟ್ ಇರಬೇಕು, ಅದನ್ನ ಲ್ಯಾಬ್ ರಿಪೋರ್ಟ್ ನ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಕಡಿಮೆ ಇರುವಂತದ್ದು ಕಂಡು ಬಂದಿದೆ. ಅಂದ್ರೆ ರೈತರು ತಮ್ಮ ಹೊಲಗಳಿಗೆ ಏನು ಸಿಂಪರಣೆ ಮಾಡುವಂತಹ ರಾಸಾಯನಿಕಗಳಾಗಿರ್ಬೋದು ಅಥವಾ ಗೊಬ್ಬರಗಳನ್ನ ಸುರಿಯುವಂತದ್ದಾಗಿರ್ಬೋದು, ದುಡ್ಡು ಕೊಟ್ಟು ಇವರು ಅಕ್ಷರಶಃ ತಮ್ಮ ಹೊಲದಲ್ಲ ಇನ್ನೊಂದು ಹೊಲದ ಮಣ್ಣನ್ನ ತೆಗೆದುಕೊಂಡು ತಮ್ಮ ಹೊಲಕ್ಕೆ ಹಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ರೈತರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಇದು ಮೋಸ ಆಗ್ತಾ ಇದೆ. ರೈತರು ಕೇವಲ ಬ್ರ್ಯಾಂಡೆಡ್ ಅನ್ನುವಂತಹ ಕಾರಣಕ್ಕಾಗಿ ರಾಸಾಯನಿಕ ಗೊಬ್ಬರಗಳ ಬಳಕೆ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇರುವಂತದ್ದು, ಬೇಗ ಫಲವತ್ತಾಗಿ ಬರ್ತದೆ ಅನ್ನುವಂತಹ ಕಾರಣಕ್ಕಾಗಿ ಅದರಿಂದ ಭೂಮಿ ಹಾಳಾಗ್ತಾ ಇರುವಂತದ್ದು ಒಂದ್ ಕಡೆ ಆದ್ರೆ, ಈ ರೀತಿ ನಕಲಿ ರಾಸಾಯನಿಕಗಳ ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದಾಗಿ ಯಾವ ನಿರೀಕ್ಷೆ ಇಟ್ಕೊಂಡು ಎಷ್ಟು ದುಡ್ಡು ಪ್ರಮಾಣ ಖರ್ಚು ಮಾಡಿಕೊಂಡು ಅವರು ಹೊಲಗಳಿಗೆ ಅದನ್ನ ಸುರುವಿರ್ತಾರೆ, ಅದು ಸಂಪೂರ್ಣ ಹಾನಿ ಆಗ್ತಾ ಇರುವಂತದ್ದು. ಪರಿಣಾಮ ಅದ್ರ ಪರಿಣಾಮ ಕೂಡ ಬೆಳೆಗಳಿಗೆ ಆಗ್ತಾ ಇಲ್ಲ. ರೈತರಿಗೆ ಒಂದ್ ಕಡೆ ಮಹಾ ಮೋಸ ಆದ್ರೆ ಸರ್ಕಾರಕ್ಕೂ ಕೂಡ ಇವರು ಅನ್ಯಾಯ ಮಾಡ್ತಾ ಇರುವಂತದ್ದು. ಯಾವ ನಿಯಮಗಳ ಅನುಸಾರವಾಗಿ ನಡಿಬೇಕು ಈ ಕಂಪನಿಗಳು, ಯಾವುದೂ ಕೂಡ ಆ ರೀತಿ ನಡೀತಾ ಇಲ್ಲ. Kalaburagi ಯಲ್ಲಿರುವಂತಹ ಐದು ಕಂಪನಿಗಳು ನಿಯಮವನ್ನ ಸಂಪೂರ್ಣ ಉಲ್ಲಂಘನೆ ಮಾಡಿದಾವೆ ಅನ್ನುವಂಥದ್ದು ಕೃಷಿ ಇಲಾಖೆಯ ಲ್ಯಾಬ್ ರಿಪೋರ್ಟೇ ಹೇಳ್ತಾ ಇರುವಂತದ್ದು. ಆದಾಗ್ಯೂ ಕೂಡ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. Kalaburagi ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಅವರಾಗ್ಲಿ ಅಥವಾ ರಾಜ್ಯದ ಕೃಷಿ ಸಚಿವ ಚಲುವರಾಯ ಸ್ವಾಮಿ ಅವರಾಗ್ಲಿ ಈ ಬಗ್ಗೆ ಗಮನ ಹರಿಸಿ ಪ್ರತಿಯೊಬ್ಬರು ಕೂಡ ರೈತರ ಬಗ್ಗೆ ಸಾಕಷ್ಟು ಮಾತನಾಡ್ತಾರೆ, ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಬೆನ್ನೆಲುಬನ್ನೇ ಮುರಿಯುವಂತಹ ಕೆಲಸ ಈ ಕಂಪನಿಗಳಿಂದ ನಡೀತಾ ಇದೆ. ಇಂಥದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಗಂಭೀರ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಕೂಡಲೇ ಆ ಕಂಪನಿಗಳಿಗೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ತಂಡಗಳನ್ನ ಕಟ್ಟಿಸಿ ವಿಸಿಟ್ ಮಾಡಿ ಏನೇನ್ ಇರಬೇಕಾಗಿತ್ತು, ಅಲ್ಲೊಂದು ಸಮರ್ಪಕವಾದಂತಹ ಲ್ಯಾಬ್ ಇರಬೇಕಾಗಿತ್ತು ಆ ಕಂಪನಿನಲ್ಲಿ, ಆ ಲ್ಯಾಬ್ ಕೂಡ ಇವ್ರ ಹತ್ರ ಇಲ್ಲ. ಆ ಇನ್ನು ಇವರು ಕೃಷಿ ಇಲಾಖೆ ಅಧಿಕಾರಿಗಳೇ ಆ ಗೊಬ್ಬರಗಳನ್ನ ಪರಿಶೀಲನೆಗೆ ಬೇರೆ ಲ್ಯಾಬ್ಗಳಿಗೆ ಕಳಿಸಿದಂತಹ ಸಂದರ್ಭದಲ್ಲಿ ಯಾವ ರೇಷಿಯೋನಲ್ಲಿ ಯಾವ್ಯಾವ ರಾಸಾಯನಿಕಗಳಿರ್ಬೇಕು, ಕೆಮಿಕಲ್ಗಳಿರ್ಬೇಕು, ಅದು ಕೂಡ ಇಲ್ಲ. ಹಾಗಂದ್ರೆ ಯಾವುದೇ ನಿಯಮಗಳನ್ನ ಪಾಲಿಸದೇ ಇದ್ರೆ ಯಾಕೆ ಇವ್ರ ಕಂಪನಿ ನಡೆಸಬೇಕು ಅಂತ ರೈತರು ಕೇಳ್ತಾ ಇರುವಂತಹ ಪ್ರಶ್ನೆ.
ಓಕೆ,
ಒಟ್ಟಾರೆ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇದುವರೆಗೆ ಯಾವುದೇ ಕ್ರಮ ಆಗಿಲ್ಲ ಅನ್ನುವಂಥದ್ದೇ ದುರ್ದೈವದ ಸಂಗತಿ. ಭಾವನಾ.
ಎಸ್, ಧನ್ಯವಾದ ಶರಣಯ್ಯ.
ಇದು Asianet news network ಪ್ರಸ್ತುತಿ.